ಜನವರಿ ತಿಂಗಳಿಂದ ಈ ಜಾತಿಯ ಜನಗಣತಿ ಬರ್ತಾ ಇದೆ. ಈಗೇನು ಸಿದ್ದರಾಮಯ್ಯ ಮಾಡಕತ್ತಾನೆ, ಈ ಜನಗಣತಿ ಸಮಾಜ ಒಡೆಯುವಂತ ಜನಗಣತಿ ಅಂತೇಳಿ ಮಾಡಕತ್ತಾನೆ. ಎಲ್ಲಾ ಧರ್ಮದೊಳಗೂ ಒಡಕ್ ತರುವಂತದ್ದು, ಎಲ್ಲಾ ಜಾತಿಯಲ್ಲಿ ಒಡಕ್ ತಂದು 33 ನಿನ್ನೆನ ತೆಗೆದಾರ ಅವನ್ನ. ಎಲ್ಲ ಹಿಂದೂ ಕ್ರಿಶ್ಚಿಯನ್ನ, ಲಿಂಗಾಯತ್ ಕ್ರಿಶ್ಚಿಯನ್ನ, ಬ್ರಾಹ್ಮಣ ಕ್ರಿಶ್ಚಿಯನ್ನ ಮಾಡಿ ಗೊಂದಲ ಎಬ್ಬಿಸಿ ದೇವರಾಜ ಅರಸರ್ಗಿಂತಲೂ ಒಂದು ಹೆಜ್ಜೆನ ಮುಂದೆ ಹೋಗ್ಬೇಕು ಅನ್ನುವಂತ ಅಪೇಕ್ಷೆ ಇಟ್ಕೊಂಡು ಈ ಧರ್ಮ ಜಾತಿಯನ್ನು ಒಡೆಯುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರೆ. ಅದಕ್ಕೆ ನಾಳೆ ಜಾತಿ ಜನಗಣತಿ ಜನವರಿಯಿಂದ ಪ್ರಾರಂಭ ಆಗುತ್ತೆ.
ನಮಸ್ಕಾರ. ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ police ಪರವಾಗಿ ಅಭಿನಂದನೆಗಳು.
ಜನಗಣತಿಯಲ್ಲಿ ಜನವರಿಯಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲರೂ ಕಡ್ಡಾಯವಾಗಿ ನಾವು ಹಿಂದೂ ಅಂತ ಬರೆಸಲೇಬೇಕು.
ಒಂದು ಮಾಹಿತಿಯನ್ನು ಸಾರ್ವಜನಿಕರ ಗಮನಕ್ಕೆ ತರಬಯಸುತ್ತೇವೆ.
ನಾವು ಹಿಂದೂಸ್ಥಾನದಲ್ಲಿರುವಂತವ್ರು ಹಿಂದೂಗಳು, ಹಿಂದೂ ಅಂತ ಬರೆದು ಉಪಜಾತಿ ಕಾಲಂನಲ್ಲಿ ಉಪಜಾತಿ ನಿಮ್ಗೆ ಏನು ರಿಸರ್ವೇಶನ್ ಸಿಗ್ತಾವು, ನಿಮ್ಮ ರಿಸರ್ವೇಶನ್ ನಲ್ಲಿ ನಿಮ್ಮ ಎಲ್ಲ ಉಪಜಾತಿಯನ್ನು ಬರ್ಸ್ರಿ.
ಈ ಚಲನ್ಗಳನ್ನು ಸದ್ಯಕ್ಕೆ ನಗದು ರೂಪದಲ್ಲಿ ಮಾತ್ರ ನಾವು ದಂಡವನ್ನು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಟ್ಟಿಸಿಕೊಳ್ಳುತ್ತಿದ್ದೇವೆ.
ಆ ಸಮೀಕ್ಷೆ ಮೇಲೆ ಏನು ಸರ್ಕಾರ ಸೌಲಭ್ಯ ಕೊಡಬೇಕು ಅನ್ನೋದನ್ನ ನಮ್ಮ ಸರ್ಕಾರ, ಭಾರತ ಸರ್ಕಾರ ವಿಚಾರ ಮಾಡ್ತದ.
ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಇರುವುದಿಲ್ಲ. ಸಾರ್ವಜನಿಕರು
ಈ ಜಾತಿ ಜನಗಣತಿ ಯಾಕೆ ಮಾಡ್ತಾರ ಅನ್ನೋದನ್ನ ಅದು ಮುಗಿದ ಮೇಲೆ ನಿಮಗೆ ಹೇಳ್ತೀನಿ.
ಇಲ್ಲಿಗಲ್ ಲಿಂಕ್ಸ್ಗಳನ್ನು ಕ್ಲಿಕ್ ಮಾಡಿ ಮೋಸ ಹೋಗದೇ ಇರದಂತೆ ಎಚ್ಚರ ವಹಿಸುವುದು.
ಅದರಲ್ಲಿ ಕೂಡ ಬಹಳಷ್ಟು ಒಂದು ಏನಂತಾರ ಅದಕ್ಕೆ, ಅದರ ನಮ್ಮದು ಅದರಲ್ಲಿಯೂ ಕೂಡ ಒಂದು ಒಳ್ಳೆಯ ವಿಚಾರದಿಂದನ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ಗಣತಿಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾರೆ.
ಗಳನ್ನು ನಗದು ರೂಪದಲ್ಲಿ ಮಾತ್ರ ಭರಾಯಿಸುವುದು. ಧನ್ಯವಾದಗಳು.
ನಾವು ಜನವರಿ 26ನೇ ತಾರೀಕು ಪ್ರಾರಂಭ ಆಗುತ್ತೆ. ಅದರಲ್ಲಿ ನಾವು ಕಡ್ಡಾಯವಾಗಿ ಹಿಂದೂ ಬರೆಸ್ಬೇಕು. ಇದರಲ್ಲಿನೂ ಕೂಡ ಕಡ್ಡಾಯವಾಗಿ ನಾವು ಹಿಂದೂ ಬರೆಸಲೇಬೇಕು. ಮುಂದಿಂದು ಯಾವ್ದ್ಯಾವ್ದು ಹೇಳ್ಯಾರ ಅದನ್ನ ನೀವೆಲ್ಲ ಪತ್ರಿಕೆ ಓದಿದಿರಿ, ಆ ಪ್ರಕಾರ ನಾವು ಬರ್ಸೋಣ. ಒಟ್ಟಾರೆ ಈ ದೇಶವನ್ನ ನೋಡ್ರಿ, ಆ ಟ್ರಂಪ್ ಜಿಗಿದು ಬೀಳಿ. ಜನವರಿ ತಿಂಗಳಿಂದ ಈ ಜಾತಿಯ ಜನಗಣತಿ ಬರ್ತಾ ಇದೆ. ಈಗೇನು ಸಿದ್ದರಾಮಯ್ಯ ಮಾಡಕತ್ತಾನೆ, ಈ ಜನಗಣತಿ ಸಮಾಜ ಒಡೆಯುವಂತ ಜನಗಣತಿ ಅಂತೇಳಿ ಮಾಡಕತ್ತಾನೆ. ಎಲ್ಲಾ ಧರ್ಮದೊಳಗೂ ಒಡಕ್ ತರುವಂತದ್ದು, ಎಲ್ಲಾ ಜಾತಿಯಲ್ಲಿ ಒಡಕ್ ತಂದು 33 ನಿನ್ನೆನ ತೆಗೆದಾರ ಅವನ್ನ. ಎಲ್ಲ ಹಿಂದೂ ಕ್ರಿಶ್ಚಿಯನ್ನ, ಲಿಂಗಾಯತ್ ಕ್ರಿಶ್ಚಿಯನ್ನ, ಬ್ರಾಹ್ಮಣ ಕ್ರಿಶ್ಚಿಯನ್ನ ಮಾಡಿ ಗೊಂದಲ ಎಬ್ಬಿಸಿ ದೇವರಾಜ ಅರಸರ್ಗಿಂತಲೂ ಒಂದು ಹೆಜ್ಜೆನ ಮುಂದೆ ಹೋಗ್ಬೇಕು ಅನ್ನುವಂತ ಅಪೇಕ್ಷೆ ಇಟ್ಕೊಂಡು ಈ ಧರ್ಮ ಜಾತಿಯನ್ನು ಒಡೆಯುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರೆ. ಅದಕ್ಕೆ ನಾಳೆ ಜಾತಿ ಜನಗಣತಿ ಜನವರಿಯಿಂದ ಪ್ರಾರಂಭ ಆಗುತ್ತೆ.
ನಮಸ್ಕಾರ. ಇಂಟಿಗ್ರೇಟೆಡ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ police ಪರವಾಗಿ ಅಭಿನಂದನೆಗಳು.
ಜನಗಣತಿಯಲ್ಲಿ ಜನವರಿಯಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲರೂ ಕಡ್ಡಾಯವಾಗಿ ನಾವು ಹಿಂದೂ ಅಂತ ಬರೆಸಲೇಬೇಕು.
ಒಂದು ಮಾಹಿತಿಯನ್ನು ಸಾರ್ವಜನಿಕರ ಗಮನಕ್ಕೆ ತರಬಯಸುತ್ತೇವೆ.
ನಾವು ಹಿಂದೂಸ್ಥಾನದಲ್ಲಿರುವಂತವ್ರು ಹಿಂದೂಗಳು, ಹಿಂದೂ ಅಂತ ಬರೆದು ಉಪಜಾತಿ ಕಾಲಂನಲ್ಲಿ ಉಪಜಾತಿ ನಿಮ್ಗೆ ಏನು ರಿಸರ್ವೇಶನ್ ಸಿಗ್ತಾವು, ನಿಮ್ಮ ರಿಸರ್ವೇಶನ್ ನಲ್ಲಿ ನಿಮ್ಮ ಎಲ್ಲ ಉಪಜಾತಿಯನ್ನು ಬರ್ಸ್ರಿ.
ಈ ಚಲನ್ಗಳನ್ನು ಸದ್ಯಕ್ಕೆ ನಗದು ರೂಪದಲ್ಲಿ ಮಾತ್ರ ನಾವು ದಂಡವನ್ನು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಟ್ಟಿಸಿಕೊಳ್ಳುತ್ತಿದ್ದೇವೆ.
ಆ ಸಮೀಕ್ಷೆ ಮೇಲೆ ಏನು ಸರ್ಕಾರ ಸೌಲಭ್ಯ ಕೊಡಬೇಕು ಅನ್ನೋದನ್ನ ನಮ್ಮ ಸರ್ಕಾರ, ಭಾರತ ಸರ್ಕಾರ ವಿಚಾರ ಮಾಡ್ತದ.
ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಇರುವುದಿಲ್ಲ. ಸಾರ್ವಜನಿಕರು
ಈ ಜಾತಿ ಜನಗಣತಿ ಯಾಕೆ ಮಾಡ್ತಾರ ಅನ್ನೋದನ್ನ ಅದು ಮುಗಿದ ಮೇಲೆ ನಿಮಗೆ ಹೇಳ್ತೀನಿ.
ಇಲ್ಲಿಗಲ್ ಲಿಂಕ್ಸ್ಗಳನ್ನು ಕ್ಲಿಕ್ ಮಾಡಿ ಮೋಸ ಹೋಗದೇ ಇರದಂತೆ ಎಚ್ಚರ ವಹಿಸುವುದು.
ಅದರಲ್ಲಿ ಕೂಡ ಬಹಳಷ್ಟು ಒಂದು ಏನಂತಾರ ಅದಕ್ಕೆ, ಅದರ ನಮ್ಮದು ಅದರಲ್ಲಿಯೂ ಕೂಡ ಒಂದು ಒಳ್ಳೆಯ ವಿಚಾರದಿಂದನ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಆ ಗಣತಿಯನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾಡ್ತಾರೆ.
ಗಳನ್ನು ನಗದು ರೂಪದಲ್ಲಿ ಮಾತ್ರ ವರ್ಗಾಯಿಸುವುದು. ಧನ್ಯವಾದಗಳು.
ನಾವು ಜನವರಿ 26ನೇ ತಾರೀಕು ಪ್ರಾರಂಭ ಆಗುತ್ತೆ. ಅದರಲ್ಲಿ ನಾವು ಕಡ್ಡಾಯವಾಗಿ ಹಿಂದೂ ಬರ್ಸ್ಬೇಕು. ಇದರಲ್ಲಿನೂ ಕೂಡ ಕಡ್ಡಾಯವಾಗಿ ನಾವು ಹಿಂದೂ ಬರ್ಸಲೇಬೇಕು. ಮುಂದಿಂದು ಯಾವ್ದ್ಯಾವ್ದು ಹೇಳ್ಯಾರ ಅದನ್ನ ನೀವೆಲ್ಲ ಪತ್ರಿಕೆ ಓದಿದಿರಿ, ಆ ಪ್ರಕಾರ ನಾವು ಬರ್ಸೋಣ. ಒಟ್ಟಾರೆ ಈ ದೇಶವನ್ನ ನೋಡ್ರಿ, ಆ ಟ್ರಂಪ್ ಜಿಗಿದು ಬೀಳಿ.